ಹಲೋ ನಮಸ್ಕಾರ, ಸಿಹಿ ಮನೆಗೆ ಸ್ವಾಗತ. ಶನಿವಾರದ ಬ್ಲಾಗು ಪೂಜೆ ಮಾಡ್ತಿದ್ದೀನಿ, ಬನ್ನಿ. ಸ್ಯಾರಿ ಉಟ್ಕೊಂಡಿದ್ದೀನಿ, ಚೆನ್ನಾಗಿ ಕಾಣ್ತಿದೆಯಾ? ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ, ತಿರುಪತಿ ದೇವಸ್ಥಾನಕ್ಕೆ ಬನ್ನಿ ತೋರಿಸ್ತೀನಿ. ಔಟ್ಫಿಟ್ ಹೆಂಗಿದೆ?
ನಾನು ದೇವಸ್ಥಾನಕ್ಕೆ ಹೋಗೋ ರೋಡಲ್ಲಿ ಗೊಂಬೆಗಳಿಟ್ಟಿದ್ದು ತುಂಬ ಚೆನ್ನಾಗಿತ್ತು. ಅದೇ ಸಣ್ಣದಾಗಿ ಒಂದು ವಿಡಿಯೋ ಮಾಡಿದೆ, ನಿಮಗೂ ಇಷ್ಟ ಆಗುತ್ತೆ ಅಂತ.
ದೇವಸ್ಥಾನಕ್ಕೆ ಹೋಗಿ ಬಂದು ದರ್ಶನ ಚೆನ್ನಾಗಾಯಿತು. ಇವತ್ತೇನೋ ವಿಶೇಷ ಪೂಜೆ ಇತ್ತು, ಪೀಠದಲ್ಲೆಲ್ಲ ರಕ್ಷಣೆ ಮಾಡಿಸ್ತಾ ಇದ್ರು. ನಾವು ನೋಡ್ದು ಆದಷ್ಟು ನೋಡು, ಅಷ್ಟೊಂದು ತುಂಬ ಜನ ಇದ್ದರು ಇವತ್ತು ಶನಿವಾರ, ಇಷ್ಟೊಂದು ಜನ ಇದ್ದಾರೆ ಅಂದ್ಕೊಂಡೆ. ಆದಷ್ಟು ವೀಡಿಯೋ ಮಾಡಿದೆ, ಜನದಲ್ಲಿ ಅಷ್ಟೊಂದು ಕ್ಲಿಯರಾಗಿಲ್ಲ, ಸೊ ಸ್ವಲ್ಪ ವೀಡಿಯೋ ಮಾಡಿದ್ದೀನಿ. ನಾನು ನನ್ನ ಮಗಳು ನನ್ನ ಮಗಳು ಈ ಟೈಮ್ ಆಗ್ಬಿಟ್ಟಿತ್ತ, ಬಾಗ್ಲಾಕ್ತಾರೆ ಅಂತ ಜುಟ್ಟು ಟೇಪೆ ಬಿಚ್ಚಿಲ್ಲ, ಹಂಗೆ ಕರ್ಕೊಂಡು ಹೋಗಿದ್ದೀನಿ. ಅಲ್ಲ ಬಂಡು, ಪೂಜೆ ಆಯಿತು, ದರ್ಶನ ಚೆನ್ನಾಗಾಯಿತು. ಒಳಗಡೆ ಅಷ್ಟೊಂದು ರಶ್ ಇರಲಿಲ್ಲ, ಆಚೆ ತುಂಬ ರಶ್ ಇತ್ತು. ಪೂಜೆನೋ ಯಾರೋ ಪೂಜೆ ಮಾಡಿಸ್ತಾಯಿದ್ರು. ಪೂಜೆ ಮುಗಿಸ್ಕೊಂಡು ದೇವ್ರ ದರ್ಶನ ಮುಗಿಸ್ಕೊಂಡು ಬಂದು, ದೇವ್ರ ದರ್ಶನ ಮುಗಿಸ್ಕೊಂಡು ಬಂದು ಚೆನ್ನಾಗಿ ದರ್ಶನ ಆಯಿತು. ನಾನು ವಾರ ವಾರ ಹೋಗ್ತಿದ್ದೆ, ಇತ್ತೀಚೆಗೆ ನಿಲ್ಲಿಸಿದ್ದೆ. ಅಂದರೆ ನಾನು ಶಾಪಲ್ಲಿದ್ದಾಗ ಹೋಗ್ತಿದ್ದೆ, ಇಲ್ಲಿ ಮನೆ ಶಿಫ್ಟ್ ಆದಾಗಿಂದ ಹೋಗ್ತಿರ್ಲಿಲ್ಲ. ಅಪ್ ಆ್ಯಂಡ್ ಡೌನ್ ಮಾಡೋಕೆ ತುಂಬ ಕಷ್ಟ ಆಗುತ್ತೆ ಅಂತ. ಅವಾಗ ನಾನು, ನಮ್ಮ ಮನೆಯವರು, ನನ್ನ ಮಕ್ಕಳು ನಾಲ್ಕು ಜನನೂ ಹೋಗ್ತಿದ್ದು. ಇವತ್ತು ನಮ್ಮ ಮನೆಯವ್ರು ಬರಲಿಲ್ಲ, ಅದಕ್ಕೆ ನಾನು, ನನ್ನ ಮಗಳು, ನಮ್ಮ ಗುಂಡ ಅಂದರೆ ವೇಣು, ನನ್ನ ತಮ್ಮ, ನಮ್ಮಪ್ಪ ಇದೆಯಲ್ಲ, ನಮ್ಮಮ್ಮ ಇದ್ದಾರಲ್ಲ, ಸಾರಿ ಸಾರಿ ನಮ್ಮಮ್ಮ ಅಲ್ಲ, ನಮ್ಮಪ್ಪ ಇದ್ದಾರಲ್ಲ, ಅವ್ರ ತಮ್ಮನ ಮಗ ಅವನು, ನಾನು ಮೂರು ಜನ ಬೈಕಲ್ಲಿ ಹೋಗಿ ಬಂದು. ಅವ್ನು ಇವಾಗ ಶಾಪಿಗೆ ಹೋದ. ಅಂದರೆ ವರ್ಕ್ ಶಾಪು ಅಂತ ನಮ್ಮದು ಇಟಾಚಿ ಜೆ ಸಿ ಬಿ ಎಲ್ಲ ಕೆಲಸ ಮಾಡ್ತೀವಲ್ಲ ಆ ಶಾಪಿಗೆ. ನನ್ನ ಮಗಳು ನೋಡ್ತವಳೆ, ನಮ್ಮಮ್ಮ ಏನು ಮಾತಾಡ್ತಾಯಿದೆಯಾ ಅಂತ. ನಮ್ಮಲ್ಲಿ ಸೀಮಂತ ಮಾಡಿದರು, ಆವಾಗ ಯಾರೋ ಕೊಟ್ಟಿದ್ದು ನನಗೆ ಅರ್ಶಿನ ಕುಂಕುಮಗೆ. ಚೆನ್ನಾಗಿ ಕಾಣ್ತೈತಿ ಈ ಕಲರ್ ನನಗೆ ಸ್ಯಾರಿ ಅಂತ. ನಮ್ಮಮ್ಮ ಹೊಲ್ದಿದ್ದು ಬ್ಲೌಸು ಈಗೂ ಚೆನ್ನಾಗೈತೆ, ಅವಾಗ ಸಿಂಪಲಾಗಿ ಹೊಲಿಸಿದ್ದೆ, ಚೆನ್ನಾಗಿ ಕಾಣ್ತೈತೆ ನನಗೆ.
ತುಂಬ ಮುಖದಲ್ಲಿ ಪಿಂಪಲ್ಸ್ ಆಗಿಬಿಟ್ಟಿದೆ. ಅಂದರೆ ಇವಾಗ ಆಯಿಲ್ ಫುಡ್ ತಿಂತಿದ್ದೀನಿ. ಮುಂಚೆಯಿಂದ ಆಯಿಲ್ ಫುಡ್ ತಿಂತಿರಲಿಲ್ಲ. ಇತ್ತೀಚೆಗೆ ಆಯಿಲ್ ಫುಡ್ ಯಾಕೋ ಜಾಸ್ತಿ ಮಾಡಿದ್ದೀನಿ, ಪಿಂಪಲ್ಲು ಜಾಸ್ತಿ ಆಗಿದ್ದಾವೆ. ಆಯಿಲ್ ಫುಡ್ ಒಂಚೂರು ಕಮ್ಮಿ ಮಾಡಬೇಕು. ಕೇರ್ ಬಗ್ಗೆ, ಹೆಲ್ತ್ ಬಗ್ಗೆ ಗಮನ ತಗೋಬೇಕು. ಈ ಥರ ಔಟ್ಫಿಟ್ ಹಿಂಗೆ ಕಾಣ್ತೈತೆ, ಚೆನ್ನಾಗಿದೆಯಾ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸಿಂಪಲ್ಲಾಗಿ ಎಲಿಗೆಂಟಾಗಿ ಚೆನ್ನಾಗಿದೆ. ದೇವಸ್ಥಾನಕ್ಕೆ ಉಟ್ಕೊಂಡು ಹೋಗಿದ್ದೆ, ಚೆನ್ನಾಗಿದೆ ಅಂತ ನನಗೆ ಇಷ್ಟ ಆಯಿತು. ಸಿಂಪಲಾಗಿ ಸೀರೆ ಉಟ್ಕೊಂಡಿದ್ದೀನಿ, ನಿಮಗೂ ಇಷ್ಟ ಆಗಿದೆಯಾ? ನಾನು ಸೀರೆ ಉಟ್ಕೊಂಡ್ರೆ ಚೆನ್ನಾಗಿ ಕಾಣ್ತೀನಿ, ಡ್ರೆಸ್ ಹಾಕೊಂಡ್ರೆ ಚೆನ್ನಾಗಿ ಕಾಣ್ತೀನಿ. ಬ್ಯಾಕ್ ಸೈಡ್ ಈ ಥರ ಡಿಸೈನ್ ಇಕ್ಸಿದ್ದೀನಿ, ಚೆನ್ನಾಗಿದೆ ಅಂತ ನಾನು ಭಾವಿಸ್ತೀನಿ. ಇದು ನನ್ನ ಸೀಮಂತದಲ್ಲಿ ಅರ್ಶಿನ ಕುಂಕುಮಗೆ ಅಂತ ಕೊಟ್ಟಿದ್ದು, ಆವಾಗ ಹೊಲ್ಸ್ಕೊಂಡಿದ್ದು, ಅವಾಗ ಉಟ್ಕೊಂಡಿದ್ದು. ನೆಕ್ಸ್ಟ್ ಟೈಮ್ ಇದೆ, ಇವತ್ತೇ ಫಸ್ಟ್ ಉಟ್ಕೊತಿರೋದು, ಎರಡನೇ ಸಲ. ನಾನು ಅಷ್ಟೊಂದು ಸೀರೆ ಇಷ್ಟಪಡಲ್ಲ, ಅಂದರೆ ಎಲ್ಲರೂ ಹೋಗ್ಬೇಕಾದ್ರೆ ಫಂಕ್ಷನಿಗೆ ಮಾತ್ರ ಇಷ್ಟಪಡ್ತೀನಿ. ಅಂದರೆ ನನಗೆ ಕಂಫರ್ಟಬಲ್ ಆಗಿರಲ್ಲ ಅಂತ ಸೀರೆ ಅಂತ ಅಷ್ಟೊಂದು ಅವಾಯ್ಡ್ ಮಾಡ್ತೀನಿ. ನನಗೆ ಡ್ರೆಸ್ಸು, ಚೂಡಿದಾರು ಆ ಥರದ್ರಲ್ಲಿ ಕಂಫರ್ಟು ಜಾಸ್ತಿ, ಸೀರೆಲಿ ಅಷ್ಟೊಂದು ಕಂಫರ್ಟ್ ಇರಲ್ಲ. ಆದರೆ ಬಟ್ ಡ್ರೆಸ್ಸಿಗಿಂತ ಸೀರೆ ಚೆನ್ನಾಗಿ ಕಾಣ್ತೀನಿ, ಚೆನ್ನಾಗಿ ಕಾಣ್ತಿದೆ ಅಲ್ವಾ? ದೇವಸ್ ದೇವಸ್ಥಾನಕ್ಕೆ ಹೋಗಿದ್ದು, ತಿರುಪತಿ ದೇವಸ್ಥಾನಕ್ಕೆ, ಚೆನ್ನಾಗಿ ದರ್ಶನ ಆಯಿತು. ಒಂದು ಶಾರ್ಟ್ ವಿಡಿಯೋ ಮಾಡಿದ್ದೀನಿ. ಪೀಠದ ಪೀಠದಲ್ಲಿ ಇರುತ್ತಲ್ಲ ದೇವರು, ಮೂರು ಮೂರು ಮೂರ್ತಿ ಮೂರ್ತಿನ ಪ್ರದಕ್ಷಿಣೆ ಮಾಡ್ತಾಯಿದ್ರು. ಆ ಪ್ರದಕ್ಷಿಣೆ ವಿಡಿಯೋ ಮಾಡಿದ್ದೀನಿ. ಆದಷ್ಟು ಸಣ್ಣದಾಗಿ ವಿಡಿಯೋ ಮಾಡಿ. ತುಂಬ ಜನ ಇದ್ದರು ಆಚೆ, ಒಳಗಡೆ ಅಷ್ಟೊಂದು ಜನ ಇರಲಿಲ್ಲ. ಆಚೆ ಏನೋ ಪೂಜೆ ಮಾಡುತ್ತಿದ್ರು, ಆಚೆ ತುಂಬ ಜನ ಇದ್ದರು. ಚೆನ್ನಾಗಿ ದರ್ಶನ ಆಯಿತು. ಆ ವಿಡಿಯೋ ಈ ಬ್ಲಾಗಲ್ಲಿ ಹಾಕಿರ್ತೀನಿ, ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ತಿರುಪತಿ ತಿಮ್ಮಪ್ಪನ ನೋಡಿಲ್ಲ ಅಂದರೆ ಈ ವಿಡಿಯೋದಲ್ಲಿ ನೋಡಿ.